ಕೊಪ್ಪಳ ಕೇಳ್ತದ್ರಿ ಸೌಂಡ್ ಇಂತಲ್ಲಿ ಬಂದು ಶುರು ಮಾಡಿದ ವಿಜ್ಞಾನದ ಬಗ್ಗೆ ಮಾತಾಡೋದಕ್ಕೆ ಮಾ ಜನಗಳೇ ಇವತ್ತು ಗುರುಗಳು ನನ್ನ ಕೊಟ್ಟಿರ್ತಕ್ಕಂಥ ಅವಧಿ ಒಂದು ಗಂಟೆಗಳ ಕಾಲ ಮಾತಾಡೋದು ವಿಜ್ಞಾನದ ಬಗ್ಗೆ ಮಾತಾಡಲಿಕ್ಕೆ ಕೊಟ್ಟಿದ್ದಾರೆ ವಿಜ್ಞಾನ ಅಂದ್ರೆ ಏನು ನಾವು ತಕ್ಕಂಥ ನೆಲ ಕಂಡಾಗ ಅದರಲ್ಲಿ ತಕ್ಕಂಥ ಆಗ ವಿಜ್ಞಾನ ನಮ್ಮ ಕಣ್ಣಿಗೆ ಬೀಳುತ್ತದೆ ವಿಜ್ಞಾನದಿಂದ ನಾವು ತಗೊಂಡಾಗ ವಿಜ್ಞಾನವು ನಮ್ಮ ಕಣ್ಣು ಬೀಳ್ತಕ್ಕಂಥ ಸಂದರ್ಭದಲ್ಲಿ ವಿಜ್ಞಾನ ನಮ್ಮ ಕಣ್ಣು ಮುಂದೆ ಸಂದರ್ಭಗಳನ್ನು ನಾವೆಲ್ಲರೂ ವಿಜ್ಞಾನ ಬಹಳ ಮುಕ್ತ ಆಗ್ತದೆ ಅಲ್ರಿ ಭಾಷಣ ಏನು ತಿಳಿತು ಅಂದ ಪೂರ್ವ ಒಂದು ತಾಯಿನಾಗ ಸಾವಿರದ ಎಂಟು ಸಲ ವಿಜ್ಞಾನ ಅಂದನ್ರಿ ಒಳಗಿಂದ ಏನು ಗೊತ್ತಾಗ್ಲಿಲ್ಲ ಅಂದ ಅವನು ಇದು ಬ್ಯಾಡ್ ತಾಡ್ರಿ ಇವನ ಬಗ್ಗೆ ಬಿಟ್ಬಿಟ್ರಿ ಅವನು ನಾನು ಕನ್ನಡ ನಾಡಿನ ಬಗ್ಗೆ ಮಾತಾಡ್ಸ್ತೀರಿ ಅಂದರು ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟು ಗುರುಗಳು ಹತ್ತು ನಿಮಿಷ ಮತ್ತೆ ಎಕ್ಸ್ಟ್ರಾ ತಗೋ ಕನ್ನಡ ನಾಡಿನ ಬಗ್ಗೆ ಇವತ್ತು ನನಗೆ ಕೊಟ್ಟಿರ್ತಕ್ಕಂಥ ಮತ್ತೊಂದು ವಿಷಯ ಕನ್ನಡ ನಾಡು ಕನ್ನಡ ನಾಡು ಬಗ್ಗೆ ನಾವು ಮಾತಾಡ್ಕಂತ ಬಂದಾಗ ಎಷ್ಟು ಜನ ಕನ್ನಡ ಬಗ್ಗೆ ಮಾಡಿದ್ದಾರೆ ಕನ್ನಡ ಅಡು ನೋಡ್ತಕ್ಕಂಥ ಸಂದರ್ಭದಲ್ಲಿ ನೆಂಪುಗಳು ಯಾರ್ಯಾರು ರೀ ಮೈಕ್ ಸೊಪ್ ಸೊಪ್ಪು ಮಾಡಿರಿ ಸರ್ ದಯವಿಟ್ಟು ಮೈಕ್ ಚಲೋ ಇದ್ರಿ ಇಡೀ ಜಗತ್ತು ಕೇಳ್ತದೆ ಮೈಕ್ ಅವನೊಳಗೆ ಚಿಪ್ಪು ಸರ್ ಖಾಲಿ ಐತ್ರಿ ಅದು ಅವ ಹಿಂಗೆ ಕಟ್ ಕಟ್ ಮಾತಾಡ್ತಾನ ಇವನು ಬ್ಯಾಂಕ್ನೇ ಸಾಲ ತೊಗೊಂಡ್ಬಿಟ್ಟಾನೆ ಬ್ಯಾಂಕ್ನವ್ರು ಫೋನ್ ಹಚ್ಚಿದ್ರು ಅಲ್ರಿ ರೀ ಸರ್ ಎಲ್ಲಿದ್ದೀರಿ ಮನೆಯಾಗಿದ್ದೀನಿ ಸರ್ ಅಪ್ಪರಿಗೆ ಆರಾಮಾಗಿದ್ರಿ ಆರಾಮಾಗಿದೀರಿ ನೀವು ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ದೀರಲ್ಲ ಹೇಯ್ ಹೌದು ಸರ್ ಎಂಥ ಟೈಮಿಗೆ ಕೊಟ್ಟರಿ ಪುಣ್ಯಾತ್ಮ ನೀವು ಒಳ್ಳೆ ಟೈಮಿಗೆ ಕೊಟ್ಟಿರಿ ರಿಕವರಿ ಮಾಡಿರ್ತಕ್ಕ ಬಂದಿರಿ ನಾ ಕೊಡ್ತೀನಿ ಸರ್ ಅದೇನು ಇಲ್ಲ ಯಾವಾಗ ಕೊಡ್ತೀರಿ ಅದೇ ಮುಂದೆ ನೆಕ್ಸ್ಟ್ ಮತ್ತ ಕೊಟ್ಬಿಡ್ತೀನಿ ಸರ್ ಸರ್ ನೆಟ್ವರ್ಕ್ ಪ್ರಾಬ್ಲಮ್ ಅದ ಆಮೇಲೆ ಮಾಡಲಿ ಅಂತ ಆಮೇಲೆ ಮಾಡು ಹಲೋ ಸರ್ ಬ್ಯಾಂಕ್ ನೀವು ಲೋನ್ ತಗೊಂಡಿ ಹೌದು ಸರ್ ಎಂಥ ಟೈಮಿಗೆ ಕೊಟ್ಟಿರಿ ದೇವ್ರು ಕೊಟ್ಟಂಗೆ ಕೊಟ್ಟಿರಿ ಪುಣ್ಯಾತ್ಮ ನಿಮ್ಮ ರೊಕ್ಕ ಮುಗಿಸಿದ್ರೆ ದೇವ್ರು ನೋಡ್ರಿ ಮತ್ತೆ ಯಾವಾಗ ಸರ್ ರಿಕವರಿ ಅದೇನಲ್ಲ ಎಲ್ಲ ಕ್ಲಿಯರ್ ಮಾಡಿಬಿಡಮ್ಮ ಕ್ಲಿಯರ್ ಕೇಳ್ತದೆ ಡೇಟು ಅದೇನಲ್ಲ ರೀ ಏ ಇಟ್ಬಿಡ್ರಿ ಬೇಡವ್ರ ಕೊಟ್ಟರು ಕೊಟ್ರಿ ಬಿಡ್ರಿ ಅಂದ್ರೆ ಬ್ಯಾಂಕ್ನ ಅವ್ರವ್ರ ಮತಾನ್ ಕಿಂತ ಶುರು ಮಾಡಿಬಿಟ್ರು ಅವ್ನು ಮೊಬೈಲ್ನಾಗೆ ಫಿಕ್ಸ್ ಮಾಡಿಬಿಟ್ಟಲ್ಲ ರೀ ಲೋನ್ ಅಂದ್ರೆ ಸಾಕು ಕಟ್ ಆಗಿಬಿಡ್ತದ ಮೊಬೈಲ್ ಏ ಅವನು ಏನು ಮಾಡ್ಯಾನ ಬ್ಯಾಂಕಿಂಗ್ ನಂಬರ್ಲಿ ಮಾಡಿರಿ ಬೇರೆ ನಂಬರ್ ಮಾಡಿರಿ ನೀನು ಬೇರೆ ನಂಬರ್ ತೊಗೊಂಡ್ರು ಅವ್ರ ಮನೆಗೆ ಮನಿ ಓಪನಿಂಗ್ ಇತ್ತು ಆ ಅರ್ಚಕರು ಸುಮ್ಮ ಮೊಬೈಲ್ ತೊಗೊಂಡ್ರು ಅರ್ಚಕರು ಹಲೋ ಮನಿ ಓಪನಿಂಗ್ ಇತ್ತಲ್ಲ ಹಾ ಹೌದು ರೀ ಸಾಮಾನ್ಯ ಎಲ್ಲ ಬರ್ಸಿತ್ತು ರೀ ಅದು ಹೀರ್ಗೆ ಮಾತಾಡ್ತಾರೆ ನೋಡ್ರಿ ಅಲ್ಲ ಬ್ಯಾಂಕ್ನ ಲೋನ್ ರೀ ಹೇ ಎಂಥ ಟೈಮಿಗೆ ಕೊಟ್ಟ್ರಿ ನಿಮ್ಮ ಲೋನ್ ಮುನ್ಸಿದ್ರು ದೇವ್ರ ಮೆಚ್ಚೇನ ನಮ್ಮನ್ನ ಮತ್ತೆ ಯಾವಾಗ ಕೊಡ್ತೀರಿ ಕೊಡ್ತಾ ಇಲ್ಲ ಎಲ್ಲ ತೊಗೊಂಡು ಹೋಗ್ಬಿಡಿ ಅಷ್ಟು ಹಿಂಗ ಕಾರ್ಯಕ್ರಮ ನೋಡಿರಿ ಎಲ್ಲೆಲ್ಲಿ ಹೋದಲ್ಲೆಲ್ಲ ಒಂದೊಂದು ಕಾರ್ಯಕ್ರಮಕ್ಕೆ ಆಗ್ತಿರ್ತವೆ ದಿನನಿತ್ಯ ಜೀವನಗಳಲ್ಲಿ ನಾನು ಫಸ್ಟ್ ಟೈಮ್ ಮದುವೆ ಅದೇ ಪ್ರಾಣ ಮದುವೆನೇ ಫಸ್ಟ್ ಟೈಮ್ ಅಲ್ಲ ಆದಾಗ ನಲವತ್ತೈದು ವರ್ಷ ಆಗಿತ್ತು ಯಾರೂ ಹುಡುಗಿ ಕೊಡ್ತಿದ್ದಿಲ್ಲ ಆ ಟೆನ್ಷನ್ನೊಳಗೆ ನೋಡ್ರಿ ನಾನು ನಾಲ್ಕು ಸಾವಿರದ ಏಳುನೂರು ಕಾರ್ಯಕ್ರಮ ಮಾಡೀನಿ ಈ ಕಾರ್ಯಕ್ರಮಕ್ಕೆ ಇಷ್ಟು ಟೆನ್ಷನ್ ಹೇಳಿರೋದಲ್ಲ ಯಾಕಂದ್ರೆ ಗುರುಗಳು ಒಂದು ಭಾಳ ಪವಿತ್ರವಾದ ವೇದಿಕೆ ಇದ್ದ ಮನುಷ್ಯ ದೊಡ್ಡದು ಕಾಣದ ಸಿನಿಮಾದಲ್ಲಿ ಇದ್ದ ಮನುಷ್ಯ ಸಣ್ಣದು ಕಾಣದ ಟಿ ವಿಯಲ್ಲಿ ಇದ್ದ ಮನುಷ್ಯ ಇದ್ದಂಗೆ ಕಾಣೋದು ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ಏನು ರೀ ನಾನು ಹೋಗಿ ಹುಡುಗಿ ಬಂದು ಕುಂತು ಕೂತ ತಕ್ಷಣ ನಾನು ಕುಂತೆ ಮಾತಾಡ್ಸು ಮಾತಾಡ್ಸಂದ್ಲು ನಾನು ಟೆನ್ಷನ್ಯಾಗೆ ಮಾತಾಡೋದು ಏನು ಮಾತಾಡ್ಸಬೇಕು ಗೊತ್ತಾಗ್ಲಿಲ್ಲ ಅಕ್ಕಾರ ರೀ ಅಂದೆ ಆರಾಮ ಅಣ್ಣ ಅಂದ್ಲು ಏನು ಸ್ಯಾನಿ ನೀನು ಹುಡುಗಿ ನೋಡೋಕೆ ಬಂದು ಅಕ್ಕ ಅರಾಮ ಅಂತೇಳು ಮತ್ತು ಏನು ಅನ್ಬೇಕು ಗೊತ್ತಾಗ್ಲಿಲ್ಲ ಟೆನ್ಷನ್ಯಾಗೆ ಅಂದ್ಬಿಟ್ಟೆ ಬೇರೆ ಏನು ರೀ ಮಾತಾಡ್ಸು ಅನ್ನ ಏಸು ಬಂದು ಅಣ್ಣ ರೀ ಅಂದೆ ಇಬ್ಬರು ಇದ್ದರೆ ಈಗ ಮೂರು ಐದು ಬಂದು ಸಿಕ್ಕ್ರಿ ಅನ್ಲಾಕಿ ಹಂಗೆ ನಾನು ಕಾರ್ಯಕ್ರಮ ಮಾಡ್ತಿದ್ದಲ್ರಿ ಅವಾಗ ಬಿಸ್ನೆಸ್ ಮಾಡ್ತಿದ್ದೆ ಹಂಗೆ ಹಿಂಗೆ ಮದುವೆ ಆಯಿತು ಮದುವೆ ಆದಮೇಲೆ ನಮ್ಮ ಮನೆ ಎದುರಿನ ಹುಡುಗ ಅವನು ಮದುವೆ ಆದ ಅವರು ಒಂದು ವಿಚಿತ್ರ ಮಾಡಿಬಿಟ್ಟಿದ್ದವ ಏನು ಮಾಡಿದಂದ್ರೆ ಕರೆಕ್ಟ್ ಎಂಟು ಗಂಟೆಗೆ ಕುರ್ಚಿ ಹಾಕ್ತಿದ್ದ ಎಂಟು ಗಂಟೆ ಐದು ನಿಮಿಷಕ್ಕೆ ಹೆಂಡ್ತಿ ಕರ್ಕೊಂಬಂದು ಕುಂದರ್ಸ್ತಿದ್ದ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂತಂದು ಹೆಂಡತಿ ಮೇಲೆ ಹಾಕ್ತಿದ್ದ ಇದನ್ನು ನಮ್ಮ ಹೆಣ್ಮಕ್ಳು ನೋಡಿಬಿಟ್ರು ನೀವು ಹಂಗೆ ಮಾಡ್ರಿ ಅಂದರು ಎರಡು ದಿವ್ಸ ಟೈಮ್ ಕೊಡು ಕೊಡುವಂಜೆ ಎರಡು ದಿವಸ ಟೈಮ್ ಕೊಟ್ಟ್ಮೇಲೆ ಅವನು ಹುಡುಕಾಡಿದೆ ಬಿಡಲಿಲ್ಲ ನೀ ಎಂಥ ಮನುಷ್ಯ ಹೋಮ್ ಮರ ನಮಗೆ ಎಷ್ಟು ಮನಸ್ಸಿಗೆ ಮಾಡಿಟ್ಟಿ ನೀನು ಯಾಕೆ ಏನಾಗೈತಿ ನೀ ಎಂಟು ಗಂಟೆಗೆ ಹೂವು ತಂದು ಕುರ್ಚಿ ಹಾಕ್ತಿದಿ ಎಂಟು ಗಂಟೆಗೆ ಐದು ನಿಮಿಷಕ್ಕೆ ತಂದು ಹೆಂಡ್ತಿ ಕುಂದರ್ಸ್ತಿದಿ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ದೊಡ್ಡ ಪುಟ್ಟು ಹೂ ತಂದು ಹಾಕ್ತಿಲ್ಲ ಏನು ಕೆಲಸ ಮಾಡ್ತೀನಿ ನಾನು ಅಂದ ನಾನು ಹೂವಿನಂಗಡಿ ಆದ್ರಿ ಅಂದವ ಎಂಟು ಗಂಟೆ ತನಕ ಮಾರ್ತಿನಿ ಉಳಿದಿದ್ದು ಯಸ್ ಉಳಿತಾ ಓಸು ಹೆಂಡ್ತಿ ಮನೆ ಹಾಕ್ತೀನಿ ಅಂದವ ಸಾಕ್ಬಿಟ್ಟು ಇಷ್ಟು ಅಂದೆ ನಾನು ಹೋಗಿ ನನ್ನ ಹೆಂಡತಿ ಹೇಳಿದೆ ಅವನು ಹೂವಿನ ಅಂಗಡಿ ಅದ ಉಳಿದು ಹೂವು ತಂದು ಹಾಕ್ತಾನೆ ನಂದು ಕಾರ್ಪೊಟ್ ಬಿಸ್ನೆಸ್ ಆದ ಅಂದೆ ಅವತ್ತಿಂದ ನಾನು ಅಂದ್ರೆ ಫಸ್ಟ್ ಟೈಮ್ ಹೊಸ್ದಾಗಿ ಮದುವೆ ಆಗಿದ್ದೆ ನಾನು ಹೆಂಡ್ತಿ ಹೇಳಿದೆ ನಮ್ಮ ದೋಸ್ತರೆಲ್ಲ ಸೇರಿ ನಿಮ್ಮ ಮನೆಗೆ ಅಡುಗೆ ಮಾಡಿಸು ಅಂದರು ನಮ್ಮ ಮನೆಗೆ ಅಡುಗೆ ಮಾಡಿಸ್ತೀವಿ ಬೇಡ ಈ ನೀವು ಎಲ್ಲೇ ಹೊರಗೆ ಕರ್ಕೊಂಡು ಹೋಗ್ತೀನಿ ಇಲ್ಲ ಮನೆಗೆ ಮಾಡಿಸು ನಾನು ಹೆಂಡ್ತಿಗೆ ಬಂದು ಕೇಳಿದೆ ಏನು ಅಡುಗೆ ಮಾಡೋಕ್ಕೆ ಬರ್ತದೆ ನಿನಗೆ ಹೊಸ್ದಾಗಿ ಮದುವೆ ಆಗಿದ್ರು ಅನ್ನ ಸಾರು ಮಾಡ್ತೀನಿ ರೀ ಅಂದ್ಲು ಮತ್ತು ಬಿಟ್ಟು ಬೇರೆ ಏನು ಮಾಡ್ತೀನಿ ಸಾರು ಅನ್ನ ಮಾಡ್ತೀನಿ ಅಂದ್ಲು ನೀವು ಬೇರೆ ಬೇರೆ ಅದ ಮೊದ್ಲು ಯಾವ ಮಾಡ್ತಾರೆ ಅದೇ ಲೆಕ್ಕಕ್ಕೆ ಬರ್ತದ ಚಿತ್ರಾನ್ನ ಒಂದೇ ಮಾಡಿಬಿಡು ಸಾಕು ಚಿತ್ರಾನ್ನ ಮಾಡ್ತಿಲ್ಲ ಹಾಂ ಮಾಡ್ತೇನೆ ರೀ ಮಾಡಿದ್ಲು ನಾನೆಂದೇ ಊಟಕ್ಕೆ ಎಂಟತ್ತು ಮಂದಿ ಕುಂತಿರ್ತೀವಲ್ಲ ಬಂದ ತಕ್ಷಣ ಏನು ಮಾಡ್ಬೇಕು ನೀನು ನಾನು ಹೋಳ್ಗೆ ಸೀಕರಣಿ ತುಂಬ ಅಂತೀನಿ ದೊಡ್ಡ ಬೋಗೋಣ ನೀವು ಒಗೆದ್ಬಿಡು ಬಿತ್ತಂದು ನಾ ಅಂತೀನಿ ತರಂಗಿಲ್ಲ ನೋಡು ಏನು ಉಳಿದೈತೆ ಅದನ್ನು ಇಡ್ಬೇಕಂತ ಆಯಿತು ಇಷ್ಟು ಐಡಿಯಾ ಮಾಡಿಬಿಡ್ತೀನಿ ಬಂದು ಕುಂತೆ ಅದೃಷ್ಟ ಅದು ಅದೃಷ್ಟ ಅದು ಹೆಂಗಾರ ಬರ್ಬೋದು ಹೆಂಗಾರ ಹೋಗ್ಬೋದು ನಾ ಹೋಗಿ ಕುಂತೆ ಹೋಳ್ಗೆ ಸಿಕ್ಕಂಡು ತೊಗೊಂಬೆ ಒಂದು ಪುಟ್ಟಿ ಡಬ್ ಒಗೆದ್ದುಬಿಟ್ಲು ಏನಾಯಿತು ಅಂದೆ ಸತ್ಯನಾಶ ಆಗಿಬಿಡ್ತೀನಿ ಅಂದ್ಲು ಯಾಕೆ ಚಿತ್ರಾಂಡನ ಬಿದ್ದುಬಿಟ್ಟದೆ ರೀ ಅವನು ನಮಗಿಂತ ಮುಂದೆ ಹೆಜ್ಜೆ ಮುಂದಿದ್ದ ಗೆಳೆಯ ಏ ಬಿದ್ದು ತರಬೇಡ್ರಿ ಎತ್ತಿಗೆ ಅಂದವ ಕುಂದ್ರ ಮಗನ ಉಪಾಸಕೋದು ನನಗೇನು ಅದೇ ಚಿತ್ರನ ಮ್ಯಾಗಿ ಮಾಡಿ ಬಿಡ್ಕೊಂತ ನಾನು ಬೇಡ ಹಾಲು ಬಾಳಿರ್ತಾವೆ ರೀ ಬೇಡ ಅಂತ ನಮ್ಗೇನು ನಮಗೇನು ಇದ್ದಷ್ಟು ಇತ್ತು ಎಂಟು ಮಂದಿಗೆ ಇದ್ದಿದ್ದಿಲ್ಲ ರೀ ನಾನು ಹೋದೆ ಅವಾಗ ಕಾರ್ಯಕ್ರಮ ಇದ್ದಿದ್ದಿಲ್ಲ ಭಾಳ ಬಡತನ ಪರಿಸ್ಥಿತಿ ಹೋದೆ ಈಗ ಮಂದಿ ಬಂದಾರ ಮರ್ಯಾದೆ ಪ್ರಶ್ನೆ ಚಹಾ ಮಾಡಿ ಅವನು ಚಹಾ ಮಾಡೋಕ್ಕೂ ಇಲ್ಲ ಅನ್ನೋದಿಲ್ಲ ಹಾಲಿಲ್ಲ ಅನ್ ಅಯ್ಯೋ ದೇವ್ರಿ ಹಾಲನಿಲ್ಲ ನಾನು ಹಾಲಿಲ್ಲ ನಾನು ಐಡಿಯಾ ಮಾಡ್ತೀನಿ ಸಪ್ಪನ್ನು ಚಾ ಮಾಡಿಬಿಡು ಓಸು ಇಪ್ಪತ್ತೈದು ಹುಡುಗರು ಇಪ್ಪತ್ತೈದು ಮೂವತ್ತು ವೋಸು ಹುಡುಗರು ರೀ ಸ್ವಪ್ಪನ್ನ ಚಹಾ ಮಾಡಿ ನೀನು ಅಂದು ಅಂದೆ ಮತ್ತು ಹೆಂಗೆ ಕೊಡ್ತೀರಿ ನಾ ಎಲ್ಲ ಕೊಡ್ತೀನಿ ಸುಮ್ಮನೆ ಅಂದೆ ಹೋದೆ ಹೋದ ತಕ್ಷಣ ಎಲ್ಲರಿಗೂ ಎಂಟು ದೊಡ್ಡ ದೊಡ್ಡ ಕಪ್ ಚಾ ಇಟ್ಟೆ ಇಟ್ಟ ತಕ್ಷಣ ಒಂದು ಮಾತು ಹೇಳಿದೆ ಹೊಸ್ದಾಗಿ ಆಗಿದ್ದೆ ಆದಾಗ ನಮ್ಮ ಮನೆಗೆ ಆಡ್ತೊಲಿ ಬಂಗಾರ ಕೊಪ್ಪಳ ಕೋಪಾಳ ಮಟ್ಟಕ್ಕೆ ಹೋದೆ ಗುರುಗಳ ಹೊಸ್ದಾಗಿ ಮದುವೆ ಆಗಿನ್ರಿ ಆಡು ತೊಲಿ ಬಂಗಾರ ಕಳೆದ್ಬಿಟ್ಟೈತೆ ರೀ ಮನೆಗೆ ಅಂದೆ ಕೋಪಾಳಜ್ಜಾರ ಹೇಳಿದರು ಒಂದು ತಿಂಗಳ ತನಕ ನಿಮ್ಮ ಮನೆಗೆ ಚಹಾ ಮಾಡಿ ಕೊಡಿಸು ಯಾರಿಗೆ ಸಿಹಿ ಹತ್ತ ಅವರ ತಗೊಂಡಾರ ಅಂತ ಓಸು ಕುಡಿತವ ಏನ್ ಸಿಹಿ ಹಾಕಿರಿ ಏನ್ ಸಿಹಿ ಹಾಕಿರಿ ಅಟ್ರಾಗ ಒಬ್ಬ ಮೂವತ್ತು ವರ್ಷ ಹುಡುಗ ಬಂದು ನಾನು ಎಂತಿ ಹೇಳಿದೆ ಆಯ್ತಿಗೆಮ್ಮ ಇಷ್ಟು ಸಕ್ಕರೆ ಹಾಕಿರಿ ಶುಗರ್ ಪೇಶೆಂಟ್ ಹೆಂಗ್ ಕುಡಿಬೇಕ್ರಿ ಅಂದವ ಅವು ನಮ್ಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದವ ನೋಡ್ರಿ ಈಗ ಇಪ್ಪತ್ತೆಂಟು ನನಗೆ ಬಹಳ ಸಂತೋಷ ಈ ಇಪ್ಪತ್ತು ಐದನೇ ಸಾರಿ ನನಗೆ ಈ ವೇದಿಕೆ ಸಿಗ್ತಾ ಇರೋದು ಗುರುಗಳ ಸ್ತ್ರೀಗಳ ಅಖಂಡ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಬೇಡಿ ನೋಡ್ರಿ ನರ್ಕೊಂಡೆ ಒಬ್ರಿಗೆ ಎಲ್ಲರೂ ಮಾತಾಡ್ಕೋ ಮಾತಾಡ್ತಾ ಹೋಗಿ ಮಾತಾಡ್ತಾ ಫೇಮಸ್ ಆಗ್ಬೇಕಂದ್ರೆ ಈಗೇನೂ ಎಷ್ಟು ಮೀಡಿಯಾಗಳದ ಎಷ್ಟು ಇದಾವ ಇಪ್ಪತ್ತೈದು ವರ್ಷ ಆದರೂ ಇನ್ನೂ ನಾವು ಅಷ್ಟು ಬೆಳೆದಿಲ್ಲ ರಾತ್ರಿ ರಾತ್ರಿ ಬಿಡ್ತಾರೆ ಒಬ್ಬೊಬ್ರು ಏನು ಆಡ ಹೆಂಗಾರ ಆಡು ನೀವು ಹೂನ ಬಾಣದಂತೆ ಯಾರಿಗೂ ಕಾಣದಂತೆ ಲಾಸ್ಟ್ಗೆ ಹಾ ಇಡೀ ಕರ್ನಾಟಕ ಎಲ್ಲ ಹೂವು ಅಂದ್ಬಿಟ್ಲ ಹೆಮ್ಮ ಇಂಥ ಈ ಒಂದು ಇದರಲ್ಲಿ ಭಾಷಣ ಒಂದು ಸ್ಪರ್ಧೆ ಇಟ್ಟಿದ್ರು ಇದ್ದಾಗ ಒಬ್ಬ ಮನುಷ್ಯ ಭಾಷಣ ಮಾಡ್ಲಿಕ್ಕೆ ಶುರು ಮಾಡಿದ ಏನು ಭಾಷಣ ಅಂದರೆ ವೇದಿಕೆ ಉದ್ದೇಶಿಸಿ ಭಾಷಣ ಮಾಡಿರಿ ಅಂದರು ವೇದಿಕೆ ಉದ್ದೇಶಿಸಿ ಭಾಷಣ ಮಾಡ್ಲಿಕ್ಕೆ ಶುರು ಮಾಡಿದ ಈ ಒಂದು ಇದರಲ್ಲಿ ಇದಾಗಿರ್ತಕ್ಕಂಥ ಈ ಒಂದು ಇವರಿಗೆ ಎಲ್ಲ ಇದನ್ನ ಮಾಡ್ತಾ ಇಂಥ ಒಂದು ಇದರಲ್ಲಿ ನಮಗೆ ಅಲ್ಲಿಂದ ಇಲ್ಲಿಗೆ ಇದು ಮಾಡಿಸಿ ಇದು ಮಾಡಿದ್ರಲ್ಲ ಈ ಒಂದು ಇದನ್ನು ಎಷ್ಟು ಇದು ಮಾಡಿದ್ರು ಇದು ಅಂತ ಹೇಳ್ತಾ ನಾನು ಒಂದು ಎರಡು ಇದನ್ನು ಇದು ಮಾಡ್ತೀನಿ ಜೋರಾದ ಚಪ್ಪಾಳೊಂದಿಗೆ ಧನ್ಯವಾದಗಳನ್ನು ಹೇಳ್ತಾ